ಒಂದು ಮಹಾರಣ್ಯದಲ್ಲಿ ಒಬ್ಬ ಬೇಡನಿದ್ದ. ಯಮಸ್ವರೂಪಿಯಾದ ಅವನು ಅರಣ್ಯದ ಎಲ್ಲ ಕಡೆ ಸುತ್ತಾಡುತ್ತಿದ್ದ. ಅವನು ಕಪ್ಪಾದ ಬಲಿಷ್ಠವಾದ ಶರೀರ ಹೊಂದಿದ್ದ. ಅವನ ಕಣ್ಣುಗಳು ರಕ್ತದಂತೆ ಕೆಂಪಾಗಿದ್ದವು. ಕ್ರೂರಿಯಾದ ಅವನನ್ನು ಅವನ ಬಂಧು ಬಾಂಧವರೇ ದೂರ ಮಾಡಿದ್ದರು. ಅವನು ಪ್ರತಿದಿನ ಬಲೆ ಬೀಸಿ ಪಕ್ಷಿಗಳನ್ನು ಹಿಡಿದು ಮಾರಾಟ ಮಾಡುತ್ತಿದ್ದ. ಅದು ಅಧರ್ಮದ ಕಾರ್ಯವೆಂದು ಅವನಿಗೆ ಅರಿವೇ ಇರಲಿಲ್ಲ. ಒಂದು ಸಲ ಅವನು ಅರಣ್ಯದಲ್ಲಿ ಸಂಚರಿಸುತ್ತಿರುವಾಗ ಮರಗಿಡಗಳನ್ನೆಲ್ಲ ಬುಡಮೇಲು ಮಾಡುವಂಥ ಭಯಂಕರವಾದ ಬಿರುಗಾಳಿ ಬೀಸಿತು. ಕಪ್ಪು ಮೋಡಗಳು ದಟ್ಟೈಸಿ ಬಹುಬೇಗನೆ ಬಿರುಸಾದ ಮಳೆ ಬೀಳತೊಡಗಿತು. ನೆಲವೆಲ್ಲ ಜಲಾವೃತವಾಯಿತು. ಪಕ್ಷಿಗಳೆಲ್ಲ ತಮ್ಮ ಗೂಡುಗಳಲ್ಲಿ ಸೇರಿಕೊಂಡವು. ಪ್ರಾಣಿಗಳು ಆಶ್ರಯ ಸ್ಥಾನಗಳನ್ನು ಅರಸುತ್ತಾ ಅಲೆದಾಡುತ್ತಿದ್ದವು. ಆ ಬೇಡ ಚಳಿಯಿಂದ ನಡುಗುತ್ತಾ ಎತ್ತ ಹೋಗುವುದೆಂದು ತಿಳಿಯದೆ ಭ್ರಾಂತಿಗೊಂಡ. ಆಗ ಚಳಿಯಿಂದ ನಡುಗುತ್ತಿದ್ದ ಒಂದು ಹೆಣ್ಣು ಕಪೋತ ಪಕ್ಷಿಯನ್ನು ಕಂಡ. ಅವನು ಅದನ್ನೆತ್ತಿ ಪಂಜರದಲ್ಲಿ ಹಾಕಿಕೊಂಡ. ಅನಂತರ ಅವನು ಬಗೆ ಬಗೆಯ ಅನೇಕ ಪಕ್ಷಿಗಳ ಆಶ್ರಯ ಪಡೆದಿದ್ದ ಒಂದು ಮಹಾವೃಕ್ಷವನ್ನು ಕಂಡ. ಅಷ್ಟರಲ್ಲಿ ಮಳೆ ಗಾಳಿಗಳು ನಿಂತವು. ಅದೇ ವೇಳೆಗೆ ಕತ್ತಲೆಯೂ ಆಯಿತು. ಆಕಾಶದಲ್ಲಿ ನಕ್ಷತ್ರಗಳು ಕಾಣಿಸಿಕೊಂಡವು. ತಡೆಯಲಾರದಷ್ಟು ಚಳಿ ಮತ್ತು ಗಾಢಾಂಧಕಾರವನ್ನು ಕಂಡು ಬೇಡ ರಾತ್ರಿಯನ್ನು ಆ ಮರದ ಕೆಳಗೆ ಕಳೆಯಲು ನಿರ್ಧರಿಸಿದ. ತರಗೆಲೆಗಳನ್ನು ಹಾಸಿಕೊಂಡು ತಲೆಯಡಿಗೆ ಒಂದು ಕಲ್ಲನ್ನು ಇರಿಸಿಕೊಂಡು ಬೇಡ ಮಲಗಿದ. ಅದೇ ಮರದ ಒಂದು ಕೊಂಬೆಯ ಮೇಲೆ ಒಂದು ಕಪೋತ ತನ್ನ ಪರಿವಾರದೊಂದಿಗೆ ವಾಸ ಮಾಡಿಕೊಂಡಿತ್ತು. ಆಹಾರ ಹುಡುಕಿಕೊಂಡು ಹೋಗಿದ್ದ ಅದರ ಪತ್ನಿ ಇನ್ನೂ ಹಿಂದಿರುಗಲಿಲ್ಲವೆಂದು ಅದು ಆತಂಕಗೊಂಡಿತ್ತು. ಅವಳಿಗಾಗಿ ಕಪೋತ ಪರಿತಪಿಸತೊಡಗಿತು. ತನ್ನ ಪತ್ನಿಯ ಪಾತಿವ್ರತ್ಯದ ಬಗ್ಗೆ, ಸದ್ಗುಣಗಳ ಬಗ್ಗೆ ಪ್ರಶಂಸೆ ಮಾಡತೊಡಗಿತು. ಅವಳಿಲ್ಲದೆ ತನ್ನ ಜೀವನವೇ ವ್ಯರ್ಥ ಎಂದು ಹತಾಶಗೊಂಡಿತು. ಅಂಥ ಪತ್ನಿಯೇ ಪುರುಷನಿಗೆ ಶ್ರೇಷ್ಠವಾದ ಸಂಪತ್ತೆಂದು ಬಹುಬಗೆಯಲ್ಲಿ ಅವಳ ಗುಣಗಾನ ಮಾಡಿತು. ವಾಸ್ತವವಾಗಿ ಬೇಡ ತನ್ನ ಪಂಜರದಲ್ಲಿ ಹಾಕಿಕೊಂಡಿದ್ದ ಹೆಣ್ಣು ಕಪೋತವೇ ಕಪೋತದ ಪತ್ನಿಯಾಗಿತ್ತು. ತನ್ನ ಪತಿಯ ಪ್ರಶಂಸೆಯ ಮಾತುಗಳನ್ನು ಕೇಳಿ ಅದು ಧನ್ಯ ಭಾವನೆಯಿಂದ ಸಂತೋಷಗೊಂಡಿತು. ಅದು ಅಲ್ಲಿಂದಲೇ ತನ್ನ ಪತಿಗೆ ಹೇಳಿತು, ಪ್ರಾಣನಾಥ, ನನ್ನ ಮಾತನ್ನು ಕೇಳು. ಶರಣಾಗತರ ರಕ್ಷಣೆ ನಮ್ಮ ಕರ್ತವ್ಯ. ಈ ಬೇಡ ಚಳಿ ಮತ್ತು ಹಸಿವಿನಿಂದ ಇಲ್ಲಿ ಮಲಗಿದ್ದಾನೆ. ಇವನನ್ನು ಸತ್ಕರಿಸು. ನನ್ನ ಕಾರಣವಾಗಿ ನೀನು ಪರಿತಪಿಸಬೇಡ. ಬೇಕಾದರೆ ಬೇರೊಂದು ಹೆಣ್ಣನ್ನು ಪರಿಗ್ರಹಿಸು. ತನ್ನ ಪತ್ನಿಯ ಮಾತುಗಳನ್ನು ಕೇಳಿ ಕಪೋತ ಸಂತೋಷಗೊಂಡು ಕೆಳಗೆ ಮಲಗಿದ್ದ ಬೇಡನನ್ನು ಯಥೋಚಿತವಾಗಿ ಸತ್ಕರಿಸಿತು. ನಿನ್ನ ಸಲುವಾಗಿ ನಾನು ಏನು ಮಾಡಬೇಕೆಂದು ಹೇಳು. ಶತ್ರುವೇ ಆದರೂ ಮನೆಗೆ ಬಂದ ಅತಿಥಿ ಸತ್ಕಾರ ನಮ್ಮ ಧರ್ಮ ಎಂದು ಅದು ಬೇಡನನ್ನು ಕೇಳಿಕೊಂಡಿತು. ಆಗ ಬೇಡ, ನನಗೆ ಅತಿಯಾದ ಚಳಿಯಾಗುತ್ತಿದೆ, ಅದನ್ನು ಹೇಗಾದರೂ ನಿವಾರಣೆ ಮಾಡು ಎಂದ. ಕಪೋತ ಕೂಡಲೇ ಸುತ್ತಮುತ್ತ ಇದ್ದ ತರಗೆಲೆಗಳನ್ನು ತಂದು ರಾಶಿ ಮಾಡಿ ಬೆಂಕಿಗಾಗಿ ಹಾರಿ ಕಮ್ಮಾರನ ಮನೆಗೆ ಹೋಯಿತು. ಅಲ್ಲಿಂದ ಬೆಂಕಿಯನ್ನು ತೆಗೆದುಕೊಂಡು ಬೇಗನೆ ಹಿಂದಿರುಗಿ ಬಂತು. ತರಗೆಲೆಯ ಮೇಲೆ ಬೆಂಕಿ ಇರಿಸಿ ಹೊತ್ತಿಸಿತು. ಬೆಂಕಿ ಧಗಧಗನೆ ಉರಿಯುತ್ತಿರುವಾಗ ಅದರಲ್ಲಿ ದೇಹವನ್ನು ಕಾಯಿಸಿಕೊಂಡು ಶೀತ ನಿವಾರಣೆ ಮಾಡಿಕೊಳ್ಳುವಂತೆ ಬೇಡನಿಗೆ ಹೇಳಿತು. ಅದರಂತೆ ಅವನು ಬೆಂಕಿ ಕಾಯಿಸಿಕೊಂಡು ಉಲ್ಲಾಸಗೊಂಡ. ಅನಂತರ ತನಗೆ ಬಹುವಾಗಿ ಹಸಿವಾಗಿರುವುದರಿಂದ ಏನಾದರೂ ಆಹಾರದ ವ್ಯವಸ್ಥೆ ಮಾಡುವಂತೆ ಕೇಳಿಕೊಂಡ. ಆಗ ಕಪೋತ ಹೇಳಿತು, ಅಯ್ಯ, ನಾವು ಮನುಷ್ಯರಂತೆ ಆಹಾರವನ್ನು ಸಂಗ್ರಹಿಸಿಡುವುದಿಲ್ಲ. ಆ ದಿನದ ಆಹಾರವನ್ನು ಅಂದಂದೇ ಸಂಪಾದಿಸಿ ಜೀವನ ನಿರ್ವಹಣೆ ಮಾಡುತ್ತೇವೆ. ನಿನ್ನ ಹಸಿವಿಗೆ ಏನು ಮಾಡಲೆಂದು ತೋಚುತ್ತಿಲ್ಲ ಎಂದು ಚಿಂತೆ ಮಾಡತೊಡಗಿತು. ಹೀಗೆ ಚಿಂತಿಸುತ್ತಿರುವಾಗ ಅದಕ್ಕೆ ಒಂದು ಉಪಾಯ ಹೊಳೆಯಿತು. ಅದು ಅವನ ಹಸಿವನ್ನು ತೀರಿಸುವುದಾಗಿ ಬೇಡನಿಗೆ ಆಶ್ವಾಸನೆ ನೀಡಿ ಮತ್ತಷ್ಟು ತರಗೆಲೆಗಳನ್ನು ತಂದು ಬೆಂಕಿ ಜೋರಾಗಿ ಉರಿಯುವಂತೆ ಮಾಡಿತು. ಅಯ್ಯ ಬೇಡ, ಅತಿಥಿ ಸತ್ಕಾರ ಶ್ರೇಷ್ಠ ಧರ್ಮವೆಂದು ಜ್ಞಾನಿಗಳು ಹೇಳಿದ್ದಾರೆ. ಅದನ್ನು ನಾನು ತಪ್ಪದೆ ನಿರ್ವಹಿಸುತ್ತೇನೆ ಎಂದು ಕಪೋತ ಆ ಬೆಂಕಿಗೆ 3 ಸಲ ಪ್ರದಕ್ಷಿಣೆ ಮಾಡಿ ಅದರಲ್ಲಿ ಹಾರಿಕೊಂಡಿತು. ಅದನ್ನು ಕಂಡು ಬೇಡನಿಗೆ ಬಹಳ ವಿಷಾದವಾಯಿತು. ಕ್ರೂರಿಯಾದ ತನಗಾಗಿ ಪ್ರಾಣಾಹುತಿ ನೀಡಿದ ಕಪೋತವನ್ನು ನೆನೆದು ಗೋಳಾಡಿದ. ತಾನು ಮಹಾಪಾಪಿಯಾದೆನೆಂದು ಪಶ್ಚಾತ್ತಾಪಪಟ್ಟ. ತಾನೂ ಕಪೋತದಂತೆ ಧರ್ಮಾಚರಣೆ ಮಾಡುವುದಾಗಿ ನಿರ್ಧರಿಸಿದ. ಪಂಜರದಲ್ಲಿದ್ದ ಹೆಣ್ಣು ಕಪೋತವನ್ನು ಬಿಡುಗಡೆ ಮಾಡಿ ತನ್ನ ಬೇಟೆಯ ಸಲಕರಣೆಗಳನ್ನು ಎಸೆದು ಹೊರಟು ಹೋದ. ಅತಿಥಿಗಾಗಿ ತನ್ನ ದೇಹವನ್ನೇ ಸಮರ್ಪಿಸಿದ ಪತಿಯನ್ನು ನೆನೆದು ಬಹುವಾಗಿ ದುಃಖಿಸಿದ ಕಪೋತಿ ಕಡೆಗೆ ಪತಿಯ ಅಗಲಿಕೆಯನ್ನು ಸಹಿಸಲಾರದೆ ತಾನು ಅದೇ ಬೆಂಕಿಯಲ್ಲಿ ಬಿದ್ದುಬಿಟ್ಟಿತು. ಮರುಕ್ಷಣದಲ್ಲಿ ದಿವ್ಯ ಶರೀರವನ್ನು ಧರಿಸಿ ಮಹಾತ್ಮರಿಂದ ಪೂಜೆಗೊಳ್ಳುತ್ತಾ ದೇವ ವಿಮಾನದಲ್ಲಿದ್ದ ತನ್ನ ಪತಿಯನ್ನು ಅದು ನೋಡಿತು. ಪತಿಯ ಬಯಕೆಯಂತೆ ತಾನು ಅದೇ ವಿಮಾನದಲ್ಲಿ ಕುಳಿತುಕೊಂಡಿತು.
ಅನ್ನ ನೀರನ್ನು ತ್ಯಜಿಸಿ ಮಹಾಪ್ರಸ್ಥಾನದ ಹಾದಿಯಲ್ಲಿದ್ದ ಆ ಬೇಡ ವಿಮಾನದಲ್ಲಿ ಸಾಗುತ್ತಿದ್ದ ಕಪೋತ ದಂಪತಿಗಳನ್ನು ನೋಡಿದ. ತಾನು ಅಂಥ ದಿವ್ಯ ಸ್ಥಿತಿಯನ್ನು ಪಡೆಯಬೇಕೆಂದು ಮುಂದೆ ಸಾಗುತ್ತಾ ಒಂದು ದಟ್ಟ ಅರಣ್ಯವನ್ನು ಪ್ರವೇಶಿಸಿದ. ಅಲ್ಲಿ ಅವನ ದೇಹವೆಲ್ಲ ಮುಳ್ಳುಗಳು ಚುಚ್ಚಿ ರಕ್ತಸಿಕ್ತವಾಯಿತು. ಅದನ್ನು ಲೆಕ್ಕಿಸದೆ ಸಾಗುತ್ತಿರುವಾಗ ಭಯಂಕರವಾದ ಕಾಳ್ಗಿಚ್ಚು ಹೊತ್ತಿಕೊಂಡಿತು. ಆ ಜ್ವಾಲಾಗ್ನಿ ಕ್ಷಣ ಕ್ಷಣಕ್ಕೂ ತೀವ್ರವಾಗಿ ಎಲ್ಲ ಕಡೆ ವ್ಯಾಪಿಸುತ್ತಿರುವಾಗ ಬೇಡ ಅದರಲ್ಲಿ ಪ್ರವೇಶ ಮಾಡಿ ಅದರಲ್ಲಿ ಸುಟ್ಟು ಹೋಗಿ ಪಾಪ ವಿಮುಕ್ತನಾಗಿ ಸ್ವರ್ಗವನ್ನು ಪಡೆದುಕೊಂಡ. ಅನಂತರ ಅಜ್ಞಾನವಶದಿಂದ ಪಾಪ ಮಾಡಿದವನಿಗೆ ಆ ಪಾಪದಿಂದ ವಿಮುಕ್ತಿ ಹೇಗೆಂದು ಯುಧಿಷ್ಠಿರ ಕೇಳಿದಾಗ ಭೀಷ್ಮರು ಒಂದು ಪ್ರಾಚೀನ ವೃತ್ತಾಂತವನ್ನು ಹೇಳಿದರು. ಭೀಷ್ಮರು ಹೇಳಿದ ಆ ವೃತ್ತಾಂತವನ್ನು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಕಥೆಯನ್ನು ಕೇಳಿದ್ದಕ್ಕೆ ಧನ್ಯವಾದಗಳು.